ನಮಸ್ಕಾರ Chinkeey😐-🐵monkey ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೋಜ್. ತುಂಬಾ ದಿನಗಳಾದ್ಮೇಲೆ ನಾನು ನಿಮ್ಮನ್ನ ಕಾಣ್ತಾ ಇದ್ದೀನಿ. ಅಂಡ್ ಅದು ಎಸ್ಪೆಷಲಿ ಇವತ್ತು ಆರ್ಸಿಬಿ ಅವರು ಫೈನಲ್ಸ್ ಗೆ ಲಗ್ಗೆ ಇಟ್ಟಿದ್ದಾರೆ. ಇಂಥ ಒಂದು ಸಂಭ್ರಮವಾದ ವಿಷಯನ ನಿಮ್ ಜೊತೆ ಹಂಚ್ಕೊಳ್ದೆ ಅಂಡ್ ನಿಮ್ ಜೊತೆ ಮಾತಾಡದೆ ನನ್ ಕೈಲಂತೂ ಇರಕ್ಕಾಗಲಿಲ್ಲ. ಸೊ ಅದಕ್ಕೆ ಬಂದ್ಬಿಟ್ಟೆ. ಆರ್ಸಿಬಿ ವರ್ಸಸ್ ಪಂಜಾಬ್ ಕಿಂಗ್ಸ್ ನ ಕ್ವಾಲಿಫೈಯರ್ 1 ಮ್ಯಾಚ್ ನಡೀತು ಇವತ್ತು. ಅಂಡ್ ಈ ಒಂದು ಮ್ಯಾಚ್ ಎಲ್ಲ ಮಿಸ್ ಮ್ಯಾಚ್ ಆಗಿನೇ ಉಳಿತು. Because ಆರ್ಸಿಬಿ ಇವತ್ತು ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟು ಐಪಿಎಲ್ ನ ಫೈನಲ್ಸ್ ನ ತಲುಪಿದ್ದಾರೆ 9 ವರ್ಷಗಳ ನಂತರ. ಅಂಡ್ ಈ ಬಾರಿ ನಮ್ಮವರು ಬರೀ ಬ್ಯಾಟಿಂಗ್ ಒಂದೇ ಅಲ್ಲ, ಬೌಲಿಂಗ್ ಪ್ರದರ್ಶನದಿಂದ ಫೈನಲ್ಸ್ ಲಗ್ಗೆ ಇಟ್ಟಿದ್ದಾರೆ. ಸೊ ಬನ್ನಿ, ಏನೇನಾಯ್ತು ಈ ಮ್ಯಾಚ್ ನಲ್ಲಿ ಅಂತ ಒಮ್ಮೆ ನೋಡ್ಕೊಂಡ್ ಬರೋಣ. So let's get in. ಇವತ್ತು ಟಾಸ್ ಗೆದ್ದಿದ್ದು ಆಕ್ಚುಲಿ ಆರ್ಸಿಬಿಗೆ ಒಂದು ದೊಡ್ಡ ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ರಜತ್ ಪಾಟೀದಾರ್ ಅವರು ಇವತ್ತು ಕ್ಯಾಪ್ಟನ್ ಆಗಿ ವಾಪಸ್ ಬಂದಿದ್ರು ಅಂಡ್ ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡ್ಕೊಂಡ್ರು. ಅಡ್ವಾಂಟೇಜ್ ಯಾರು ಫಸ್ಟ್ ಬೌಲಿಂಗ್ ಮಾಡ್ತಾರೋ ಅವ್ರಿಗೆ ಇದ್ದಿದ್ದಂತೂ ನಿಜ. ಬಟ್ ಅದಕ್ಕೆ ತಕ್ಕಂಗೆ ಅಪೋಸಿಷನ್ ಅವರು ಕೂಡ ಬ್ಯಾಟಿಂಗ್ ನಲ್ಲಿ ಅಡಾಪ್ಟ್ ಆಗ್ಬೇಕಾಯ್ತು. ಬಟ್ ಪಂಜಾಬ್ ಕಿಂಗ್ಸ್ ಅವರು ಆ ಒಂದು ವಿಷಯದಲ್ಲಿ ಎಡವಿದ್ದಾರೆ, ಅವ್ರ ಹತ್ರ ಇರೋ ಎಕ್ಸ್ಪೀರಿಯನ್ಸ್ ನ ಕೊರತೆಯಿಂದಾಗಿ. ಹೌದು, ಅವ್ರ ಕಡೆ 6 ಜನ ಅನ್ಕ್ಯಾಪ್ ಪ್ಲೇಯರ್ಸ್ ಗಳು ಆಡ್ತಾ ಇದ್ರು ಇವತ್ತಿನ ದಿನ. ಅಂಡ್ ನಮ್ ಕಡೆ ಬೌಲಿಂಗ್ ಅಲ್ಲಿ ಇವತ್ತು ಹೇಜಲ್ ಗಾಡ್ ಅವರು ವಾಪಸ್ ಬಂದಿದ್ರು. ಸೊ ಇನಿಷಿಯಲಿನೇ ನಮ್ಗೆ ಫಸ್ಟ್ ಬ್ರೇಕ್ ಥ್ರೂ ತಂದ್ಕೊಡೋದು ಯಶ್ ದಯಾಳ್ ಅವರು. ಸಖತ್ತಾಗಿ ಬೌಲಿಂಗ್ ಹಾಕಿ ಪ್ರಿಯಾಂಶ್ ಆರ್ಯ ಅವರ ವಿಕೆಟ್ ನ ಎತ್ತಾರೆ. ಅಂಡ್ ಅದಾದ್ಮೇಲಿಂದ ಪ್ರಭ್ಸಿಮ್ರನ್ ಸಿಂಗ್ ಅವರು ಭುವನೇಶ್ವರ್ ಕುಮಾರ್ಗೆ ಟೇಕ್ ಆನ್ ಮಾಡೋಣ ಅಂತ ಬೌಂಡ್ರಿ ಮೇಲೆ ಬೌಂಡ್ರಿ ಬಾರಿಸ್ತಾರೆ, ಫ್ರಂಟ್ ಫುಟ್ ಬಂದು ಬಂದು. ಬಟ್ ಭುವನೇಶ್ವರ್ ಕುಮಾರ್ ಅವರು ಒಂದೆರಡು ಬಾಲ್ ನೋಡ್ತಾರೆ, ಬಟ್ ಆಮೇಲೆ ಮೂರನೇ ಬಾಲ್ ಅವ್ರಿಗೂ ಗೊತ್ತಾಗುತ್ತೆ ಇವರೆಲ್ಲಾನು ಫ್ರಂಟ್ ಫುಟ್ ಅಲ್ಲಿ ಆಡಕ್ ಟ್ರೈ ಮಾಡ್ತಿದ್ದಾರೆ ಅಂತ. ಸಖತ್ತಾಗಿ ಒಂದ್ ಎಕ್ಸ್ಟ್ರಾ ಬೌನ್ಸ್ ಹಾಕಿದ್ರು ಅಂಡ್ ಆ ಬಾಲ್ ಕ್ಯಾಚ್ ಗೆ ಹೋಯ್ತು. ಅಂಡ್ ಇದಾದ್ಮೇಲಿಂದ ಬೌಲಿಂಗ್ ಮಾಡಕ್ ಬಂದಂತ ಹೇಜಲ್ ವುಡ್ ಅವರು ಸಖತ್ತಾಗಿ ಶ್ರೇಯಸ್ ಅಯ್ಯರ್ ಅವರ ವಿಕೆಟ್ ನ ಎತ್ತಾರೆ. ಇದುವರೆಗೂ ಶ್ರೇಯಸ್ ಅಯ್ಯರ್ ಅವರು 3 ಬಾರಿ ಔಟ್ ಆಗಿದ್ದಾರೆ ಅಂತ ಜಾಶ್ ಹೇಜಲ್ವುಡ್ ಅವ್ರಿಗೆ 6 ಇನ್ನಿಂಗ್ಸ್ ಗಳಲ್ಲಿ. ಅಂಡ್ ಅವ್ರು ಹೊಡೆದ್ರು ಕೇವಲ ಒಂದ್ 10ರಿಂದ 13 ರನ್ ಅಷ್ಟೇ. ಸೊ ಹೇಜಲ್ವುಡ್ ಅವರಂತೂ ಶ್ರೇಯಸ್ ಅಯ್ಯರ್ನ ಪ್ರತಿ ಬಾರಿ ಔಟ್ ಎತ್ತಿದ್ದಾರೆ ಬಂದಾಗೆಲ್ಲಾನು. ಮತ್ತೆ ಯಶ್ ದಯಾಳ್ ಅವರು ವಾಪಸ್ ಬಂದು ನೇಹಾಲ್ ವಧೇರಾ ಅವ್ರನ್ನ ಕ್ಲೀನ್ ಬೋಲ್ಡ್ ಮಾಡ್ತಾರೆ. ಶರ್ಮಾ ಅವ್ರನ್ನ ಇದಕ್ಕಿಂತ ಮುಂಚೆ ಮ್ಯಾಚ್ ಗಳಲ್ಲಿ ಸಿಕ್ಕಾಪಟ್ಟೆ ರನ್ಸ್ ಹೊಡ್ಸ್ಕೊಂಡಿದ್ರು. ಅವ್ರನ್ನ ಈ ಮ್ಯಾಚ್ ಡ್ರಾಪ್ ಮಾಡಿ ಸ್ವಪ್ನಿಲ್ ಸಿಂಗ್ ನ ತರಬೇಕು ಅಂತ ತುಂಬಾ ಜನ ಅಭಿಮಾನಿಗಳು ಆಕ್ಚುಲಿ ಅನ್ಕೋತಾ ಇದ್ರು. Because Suyash Sharma ಅವರು ಅಷ್ಟು ಎಫೆಕ್ಟಿವ್ ಆಗಿ ಕಾಣಲಿಲ್ಲ ಆಫ್ಟರ್ the come back. But ಇವತ್ತು ಸುಯಶ್ ಶರ್ಮಾ ಅವರು ನಾನು ಇಲ್ಲಿರೋದು ಸ್ಟೇ ಆಗೋದಕ್ಕೆ ಹೊರತು ಒಂದೆರಡು ಮ್ಯಾಚ್ ಹೊಡ್ಸ್ಕೊಂಡ ತಕ್ಷಣ ಹೊರಗ್ ಕೂರಕ್ಕಲ್ಲ ಅನ್ನೋದನ್ನ ತೋರಿಸಿದ್ರು. ಸೂಪರ್ ಆಗಿ ಬೌಲಿಂಗ್ ಹಾಕಿದ್ರು. ಗೂಗ್ಲಿನಂತೂ ಯಾರು ಪಿಕ್ಕೇ ಮಾಡಕ್ಕಾಗಿಲ್ಲ. ಸ್ಟೋನಿಸ್ ಅವರು ಬೋಲ್ಡ್ ಆಗ್ತಾರೆ, ಶಶಾಂಕ್ ಸಿಂಗ್ ಅವರು ಬೋಲ್ಡ್ ಆಗ್ತಾರೆ, ಶೀರ್ ಖಾನ್ ಅನ್ನೋರ್ನ LBW ಎತ್ತಾರೆ. ಅಂಡ್ ಇನ್ನೊಂದ್ ಕಡೆ ಡೇಂಜರಸ್ ಆಗ್ಬಹುದಾದಂತ ಜಾಶ್ ಇಂಗ್ಲಿಷ್ ಅವರ ವಿಕೆಟ್ ನ ನಮ್ಮ ಹೇಜಲ್ ಗಾಡ್ ಅವ್ರು ತೆಗಿತಾರೆ. ಅಂಡ್ ಇದ್ರೊಂದಿಗೆ ಅವರ ಬ್ಯಾಟಿಂಗ್ ಸಿಕ್ಕಾಪಟ್ಟೆ ದೊಡ್ಡ ಕೊಲ್ಯಾಪ್ಸ್ ನ ಕಾಣುತ್ತೆ. ಆಲ್ಮೋಸ್ಟ್ 100 ರನ್ಸ್ ಕೂಡ ಹೊಡೆಯೋದು ಕಷ್ಟ ಇದೆ ಅನ್ನೋವಾಗ ಅಜ್ಮತುಲ್ಲಾ ಒಮರ್ಜಾಯ್ ಹಾಗೂ ಹರ್ಪ್ರೀತ್ ಬ್ರಾರ್ ಅವರು ಒಂದ್ ಸ್ವಲ್ಪ ಬ್ಯಾಟಿಂಗ್ ನಲ್ಲಿ ಪ್ರತಿರೋಧ ತೋರಿಸಿ 101 ರನ್ಸ್ ನ ಕಲೆ ಹಾಕ್ತಾರೆ. ಅಂಡ್ ಅಲ್ಲಿಗೆ ಆಲ್ಔಟ್ ಆಗ್ತಾರೆ ಪಂಜಾಬ್ ಕಿಂಗ್ಸ್. ಅಂಡ್ ಇನ್ನೊಂದ್ ಕಡೆ ಬ್ಯಾಟಿಂಗ್ ಗೆ ಬಂದಂತ ಆರ್ಸಿಬಿ ಟೀಮ್ ಅವರು ಈ ಒಂದು ವಿಷಯನ ತಲೆಯಲ್ಲಿ ಇಟ್ಕೊಂಡಿದ್ರು ಅನ್ಸುತ್ತೆ. ಅದೇನಪ್ಪಾ ಅಂತಂದ್ರೆ, ಪಂಜಾಬ್ ವರ್ಸಸ್ ಕೆಕೆಆರ್ ಮ್ಯಾಚ್ ಕೂಡ ಆಲ್ಮೋಸ್ಟ್ ಸಿಮಿಲರ್ ಹೀಗೆ ಆಗಿತ್ತು. ಪಂಜಾಬ್ 111 ರನ್ಗಳಿಗೆ ಆಲ್ಔಟ್ ಆಗಿರ್ತಾರೆ. ಅಂಡ್ ಅವರು ಕೆಕೆಆರ್ ನ 95 ರನ್ಗಳಿಗೆ ಆಲ್ಔಟ್ ಮಾಡ್ತಾರೆ, ಸೇಮ್ ಮುಲ್ಲನ್ಪುರ್ ವಿಕೆಟ್ ನಲ್ಲಿ. ಸೊ ಇದೊಂದು ವಿಷಯನ ಆರ್ಸಿಬಿ ಅವರು ಸ್ವಲ್ಪ ತಲೆ ಇಟ್ಕೊಂಡಿದ್ರು. ಅಂಡ್ ಅದಕ್ಕೆ ತಕ್ಕಂಗೆ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ರು ನಮ್ಮ ವಿರಾಟ್ ಕೊಹ್ಲಿ ಹಾಗೂ ಫಿಲ್ ಸಾಲ್ಟ್ ಅವರು. ಇನಿಷಿಯಲಿನೇ ತುಂಬಾ ಹೊಡಿ ಬಡಿ ಆಟಕ್ಕೆ ಹೋಗ್ದಿರಾ ಸ್ವಲ್ಪ ನೋಡ್ಕೊಂಡ್ ಮಾಡ್ಕೊಂಡು ಎಲ್ಲೆಲ್ಲಾಗುತ್ತೋ ಅಲ್ಲಿ ಬೌಂಡ್ರೀಸ್ ನ ತಗೋತಾ ಇದ್ರು. ಅಂಡ್ ಎಸ್ಪೆಷಲಿ ಕೈಲ್ ಜೇಮಿಸನ್ ಅವರಂತೂ ಬೌಲಿಂಗ್ ಸಿಕ್ಕಾಪಟ್ಟೆ ಸಕ್ಕದಾಗಿ ಮಾಡಿದ್ರು. ಆಲ್ಮೋಸ್ಟ್ ಟೆಸ್ಟ್ ಲೆಂತ್ಸ್ ಅಲ್ಲಿ ಸಕ್ಕದಾಗಿ ಹಾರ್ಡ್ ಲೆಂತ್ಸ್ ನ ಹಿಟ್ ಮಾಡ್ತಾ ಇದ್ರು. ಸೇಮ್ ಜಾಶ್ ಹೇಜಲ್ವುಡ್ ಅವ್ರು ಏನ್ ಬೌಲಿಂಗ್ ಮಾಡೋದು ಅದಕ್ಕೆ ತಕ್ಕಂಗೆ ಮಾಡ್ತಾ ಇದ್ರು. ಅಂಡ್ ಅವರು ವಿರಾಟ್ ಕೊಹ್ಲಿ ಅವ್ರನ್ನ ಅದೇ ಒಂದು ಫೋರ್ತ್ ಫಿಫ್ತ್ ಸ್ಟಂಪ್ ಬೌಲಿಂಗ್ ಹಾಕ್ಬಿಟ್ಟು ವಿಕೆಟ್ ಎತ್ತಾರೆ. ಆ ಟೆಸ್ಟ್ ಮ್ಯಾಚ್ ಅಲ್ಲಿ ಹೆಂಗೆ ಔಟ್ ಆಗ್ತಾರೆ ವಿರಾಟ್ ಕೊಹ್ಲಿ ಅವರು, ಇವತ್ತು ಸೇಮ್ ಅದೇ ರೀತಿ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಅಂಡ್ ಅದಾದ್ಮೇಲಿಂದ ಆ ಓವರ್ ಅಲ್ಲಿ ಮಯಾಂಕ್ ಅಗರ್ವಾಲ್ ಅವ್ರನ್ನ ಎರಡು ಮೂರ್ ಬಾರಿ ಔಟ್ ಎತ್ತಿದ್ದಾರೆ ಅನ್ನೋ ತರ ಅಪೀಲ್ಸ್ ಕೂಡ ಮಾಡ್ತಾರೆ. ಸ್ವಲ್ಪ ಫಾಲ್ಸ್ ಅಪೀಲ್ಸ್ ಅದು, because ಅದು ಒಂದ್ ಸ್ವಲ್ಪ ಜೋಶ್ ಅಂಡ್ ಮೊಮೆಂಟಮ್ ನ ಕ್ಯಾರಿ ಮಾಡೋದಕ್ಕೆ. ಬಟ್ ಮಯಾಂಕ್ ಅಗರ್ವಾಲ್ ಅವರು ಸರ್ವೈವ್ ಆಗ್ತಾರೆ. ಅಂಡ್ ಅದಾದ್ಮೇಲಿಂದ ಫಿಲ್ ಸಾಲ್ಟ್ ಅವರು ಈ ರನ್ ಚೇಸ್ ನ ತುಂಬಾ ದೂರ ಬಿಡಬಾರ್ದು ಅಂತ ಡಿಸೈಡ್ ಮಾಡ್ದಂಗಿತ್ತು. Because ಅದಾದ್ಮೇಲಿಂದ ಹೆಡ್ ಆನ್ ಟೇಕ್ ಆನ್ ಆಗಿ ಬೌಂಡ್ರಿ ಮೇಲೆ ಬೌಂಡ್ರಿ ಬಾರಿಸ್ತಾ ಇದ್ರು. ಈ ಬಾರಿ ಎಸ್ಪೆಷಲಿ ಅವ್ರ ತಲೆಯಲ್ಲಿ ಪ್ರಾಬಬ್ಲಿ ಅರ್ಷದೀಪ್ ವಿಕೆಟ್ ಕೊಡಬಾರ್ದು ಅಂತಿತ್ತೇನೋ, ಅದಕ್ಕೆ ಫಸ್ಟ್ ಒಂದ್ ಎರಡು ಓವರ್ ಅರ್ಷದೀಪ್ ಅವ್ರದ್ದು ಸಿಕ್ಕಾಪಟ್ಟೆ ನೋಡ್ಕೊಂಡು ಆಡ್ತಾ ಇದ್ರು. ಬಟ್ ಆಮೇಲಿಂದ ಅವರು ಫುಲ್ ಹೆಡ್ ಆನ್ ಟೇಕ್ ಮಾಡಿ ಎಲ್ಲಾ ಬೌಲರ್ಗಳನ್ನ ದಂಡಿಸಿದ್ರು. ಅಂಡ್ ಅವರು ಪ್ರಾಬಬ್ಲಿ ಫಾಸ್ಟೆಸ್ಟ್ 50 ಹಾಕಿದ್ರು ಅನ್ಸುತ್ತೆ ಈ ಅವರ ಐಪಿಎಲ್ ಕೆರಿಯರ್ ನಲ್ಲೇನೆ. ಪ್ರಾಬಬ್ಲಿ 21 ಡೆಲಿವರೀಸ್ಗೆ 50 ರನ್ಸ್ ನ ಹೊಡಿತಾರೆ. ಇದಿದೆ 101 ರನ್ಸ್ ಚೇಸ್ ನಲ್ಲಿನೂ ಅಬೌಟ್ 200+ ಸ್ಟ್ರೈಕ್ ರೇಟ್ ಅಲ್ಲಿ 50 ಹಾಕಿದ್ರು ಫಿಲ್ ಸಾಲ್ಟ್ ಅವರು. ವೇರ್ ಆಸ್ ಅದರ್ ಟೀಮ್ ನ ಬ್ಯಾಟ್ಸ್ಮನ್ ಗಳು ರನ್ಸ್ ಹೊಡೆಯೋದಕ್ಕೇನೆ ಪರದಾಡ್ದಂತ ಒಂದು ಪಿಚ್ ನಲ್ಲಿ ಇವರು ಬೇರೆನೆ ಪಿಚ್ ಅಲ್ಲಿ ಬ್ಯಾಟಿಂಗ್ ಆಡ್ತೀನಿ ಅನ್ನೋ ತರ ಬ್ಯಾಟಿಂಗ್ ಆಡಿದ್ರು. ಅಂಡ್ ಮಯಾಂಕ್ ಅಗರ್ವಾಲ್ ಅವರು ಒಂದ್ ಒಳ್ಳೆ ಸಾಥ್ ಕೊಟ್ಟು ಔಟ್ ಆದ್ರೆ, ಫೈನಲ್ ಟಚಸ್ ಗೆ ರಜತ್ ಪಾಟೀದಾರ್ ಅವರು ಬಂದು ಒಂದು ಫೋರ್ ಹ್ಯಾಂಡ್ ಬ್ಯೂಟಿಫುಲ್ ಸಿಕ್ಸ್ ನ ಹೊಡೆದು ಮ್ಯಾಚ್ ನ ಮುಗಿಸ್ತಾರೆ. ಕೇವಲ 10 ಓವರ್ಗಳಲ್ಲಿ ಆರ್ಸಿಬಿ ಈ ಬಾರಿಯ ಕ್ವಾಲಿಫೈಯರ್ 1 ನಲ್ಲಿ ಅದ್ಭುತ ಜಯ ಗಳಿಸ್ಬಿಟ್ಟು ಅಹಮದಾಬಾದ್ಗೆ ಫೈನಲ್ಸ್ ಗೆ ಲಗ್ಗೆ ಇಟ್ಟಿದ್ದಾರೆ. ತುಂಬಾನೇ ಕಮ್ಮಿ ಟೈಮ್ ಇತ್ತು. ಲಾಸ್ಟ್ ಮ್ಯಾಚ್ ಲಕ್ನೋನಲ್ಲಿ ಮುಗಿಸಿ ಕೇವಲ ಒಂದೇ ಒಂದು ದಿನ ಗ್ಯಾಪ್ ನಲ್ಲಿ ಅಲ್ಲಿಂದ ಇಲ್ಲಿ ಬಂದು ಪ್ರಾಬಬ್ಲಿ ಪ್ರಾಕ್ಟೀಸ್ಗೂ ಒಂದು ಟೈಮ್ ಸಿಕ್ಕಿರಲ್ಲ. ಡೈರೆಕ್ಟ್ ಮ್ಯಾಚ್ ಗೆ ಇಳಿದು ಈ ತರ ಒಂದು ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟಂತ ಆರ್ಸಿಬಿ ಟೀಮ್, ಈ ತರ ಒಂದು ಡಾಮಿನೇಟಿಂಗ್ ಆಗಿ ಬೌಲಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು ನಾನಂತೂ ಕಂಡಿರ್ಲಿಲ್ಲ. ಪ್ರಾಬಬ್ಲಿ ಇದೆ ಫಸ್ಟ್ ಟೈಮ್ ನಾನು ನೋಡ್ತಾ ಇದ್ದೆ, ಎಸ್ಪೆಷಲಿ ಪ್ಲೇ ಆಫ್ಸ್ ಅಲ್ಲಿ. ಇದಕ್ಕೆ ಏನಪ್ಪ ಮೇಜರ್ ಕಾರಣ ಅಂತಂದ್ರೆ, ಅದು ನಮ್ಮ ಆರ್ಸಿಬಿ ಅವರು ಸೆಲೆಕ್ಟ್ ಮಾಡಿದಂತ ಟೀಮ್. ಕಂಪ್ಲೀಟ್ಲಿ ಒಂದು ಎಕ್ಸ್ಪೀರಿಯನ್ಸ್ ನ ತುಂಬಿರುವಂತ ಒಂದು ಟೀಮ್ ಇದಂತೂ. ಭುವನೇಶ್ವರ್ ಕುಮಾರ್, ಕೃಣಾಲ್ ಪಾಂಡ್ಯ, ಹೇಜಲ್ವುಡ್, ಇವರೆಲ್ಲರೂ ಟಾಪ್ ಕ್ಲಾಸ್ ಬೌಲರ್ಸ್ ಗಳು. ಅಂಡ್ ಇವ್ರಿಗೆ ಗೊತ್ತು ಒಂದು ನಾಕ್ಔಟ್ ಸ್ಟೇಜಸ್ ಅಲ್ಲಿ ನಾವು ಯಾವ ರೀತಿ ಬೌಲಿಂಗ್ ನ ಮಾಡಬೇಕು, ಯಾವ ರೀತಿ ನಮ್ಮ ತಂಡನ ತಗೊಂಡು ಹೋಗ್ಬೇಕು ಅಂತ. ಅಂಡ್ ಇನ್ನೊಂದ್ ಕಡೆ ವಿರಾಟ್ ಕೊಹ್ಲಿ ಅವರಿದ್ದಾರೆ. ಅಂಡ್ ಫಿಲ್ ಸಾಲ್ಟ್ ಅವ್ರಿಗೆ ಈ ತರ ಒಂದು ಕ್ಲಚ್ ಮ್ಯಾಚಸ್ ನ ಆಡಿ ಅಭ್ಯಾಸ ಆಗಿದೆ. ಅವ್ರು ಕಳೆದ ಬಾರಿ ಕೆಕೆಆರ್ ಜೊತೆ ಕೂಡ ಒಂದು ಫೈನಲ್ಸ್ ಆಡಿದ್ರು, ಈ ಬಾರಿ ಆರ್ಸಿಬಿ ಪರವಾಗೂ ಕೂಡ ಫೈನಲ್ಸ್ ಆಡಿದ್ದಾರೆ. ಅಂಡ್ ಈ ಮ್ಯಾಚ್ ನ ಹೀರೋ ಬಂದ್ಬಿಟ್ಟು ಅದು ಸುಯಶ್ ಶರ್ಮಾ ಅವರು. ಅವ್ರು ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಬೌಲಿಂಗ್ ಮಾಡೋರು. 3 ಓವರ್ಗೆ 11 ರನ್ಗಳಿಗೆ 3 ವಿಕೆಟ್. ಆ 11 ರನ್ ಅಲ್ಲೂ ಅವರೇ ಒಂದು ವೈಡ್ ಫೋರ್ಸ್ ಕೊಟ್ರು, ಇಲ್ಲಾಂದ್ರೆ ಅವ್ರಿಗೆ ರನ್ಸ್ ಹೊಡೆದೇ ಇರ್ಲಿಲ್ಲ ಇನ್ಫ್ಯಾಕ್ಟ್ ಯಾರೂನು. ಅಂಡ್ ಅವ್ರಿಗೆ ಇವತ್ತು ಮ್ಯಾನ್ ಆಫ್ the match ಸಿಕ್ಕಿದೆ. ಅಂಡ್ ಇವರು 9ನೇ ಪ್ಲೇಯರ್ ನಮ್ಮ ಆರ್ಸಿಬಿ ಪರವಾಗಿ ಮ್ಯಾನ್ ಆಫ್ the match ತಗೋತಾ ಇರೋದು ಈ ಒಂದು ಐಪಿಎಲ್ ನ ಸೀಸನ್ ಅಲ್ಲಿ. ಅಂಡ್ I think ಇದು ಕೂಡ ಒಂದು ರೆಕಾರ್ಡ್ ಅನ್ಸುತ್ತೆ, ಯಾವ ಒಂದು ಸೀಸನ್ ಅಲ್ಲಿ ಒಂದೇ ಟೀಮ್ ಇಂದ 9 ಜನ ಪ್ಲೇಯರ್ಗಳು, ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇಯರ್ಸ್ ಗಳು ಮ್ಯಾನ್ ಆಫ್ the match ತಗೊಂಡಿಲ್ಲ ಅನ್ನೋದು ನನ್ನ ಅನಿಸಿಕೆ. ಅಂಡ್ ಇದಾದ್ಮೇಲಿಂದ ಯಶ್ ದಯಾಳ್ ಅವರು ಸೂಪರ್ ಆಗಿ ಕಮ್ ಬ್ಯಾಕ್ ಮಾಡಿದ್ರು. ಹಿಂದಿನ ಮ್ಯಾಚ್ ಗಳಲ್ಲಿ ಅಷ್ಟು ಚೆನ್ನಾಗಿ ಬೌಲಿಂಗ್ ಮಾಡಿರ್ಲಿಲ್ಲ, ಬಟ್ ಈ ಮ್ಯಾಚ್ ಅಲ್ಲಿ ಕಮ್ ಬ್ಯಾಕ್ ಮಾಡಿದ್ರು. ಭುವಿ ಆಸ್ ಯೂಶುವಲ್ ಅವ್ರ ಎಕ್ಸ್ಪೀರಿಯನ್ಸ್ ನ ಸಖತ್ತಾಗಿ ತೋರಿಸಿದ್ರು. ಹೇಜಲ್ವುಡ್ ಅಲ್ಲ, ಹೇಜಲ್ ಗಾಡ್ ಅವರು ಏನು ಆರ್ಸಿಬಿ ಅವ್ರು ಏನ್ ಮಿಸ್ ಮಾಡ್ಕೋತಾ ಇರೋ ಮತ್ತೆ ತೋರ್ಸಿದ್ರು. In total this match was pure domination by RCB. And June 3ನೇ ತಾರೀಕು ಎಲ್ಲ ಆರ್ಸಿಬಿ ಅಭಿಮಾನಿಗಳು ಕಾಯ್ತಾ ಇರ್ತೀರಾ ಅಂತ ಗೊತ್ತು. ಒಂದು ಸಿಹಿ ಸುದ್ದಿ, ಒಂದು ಸಿಹಿ ಕನಸು ನನಸಾಗುವಂತ ಸಮಯ ಹತ್ರ ಬರ್ತಿದೆ ಅಂತ ನಮ್ಮೆಲ್ಲರಿಗೂ ಅನ್ನಿಸ್ತಾ ಇದೆ. ಹೋಪ್ ಗಾಡ್ಸ್ ಪ್ಲಾನ್ ಎಲ್ಲಾನು ಸರಿ ಹೋಗ್ಲಿ ಅಂಡ್ ಆ ದಿನ ಒಳ್ಳೆ ಸುದ್ದಿ ನಮ್ಮ ಎಲ್ಲ ಆರ್ಸಿಬಿ ಅಭಿಮಾನಿಗಳಿಗೆ ಸಿಗ್ಲಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಆರ್ಸಿಬಿ ಅಭಿಮಾನಿಗಳು ಖುಷಿಯಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡಿ. ಈ ಒಂದು ಜಯನ ಇನ್ನ ಒಂದು ವಾರದವರೆಗೂ ನಮಗೆ ಟೈಮ್ ಇದೆ. ಆಲ್ಮೋಸ್ಟ್ ಜೂನ್ 3ರಿಂದ 5 ದಿನವರೆಗೂ ಟೈಮ್ ಇದೆ. ಸೊ ಎಲ್ಲರೂ ಅಲ್ಲಿವರೆಗೂ ವೈಬ್ ಮಾಡ್ತಾ ಇರಿ, ಚಿಲ್ ಮಾಡ್ತಾ ಇರಿ, ಮ್ಯಾನಿಫೆಸ್ಟ್ ಮಾಡ್ತಾ ಇರಿ ಪಾಸಿಟಿವಿಟಿನ. ಸೊ ಮತ್ತೆ ಸಿಗೋಣ ಫೈನಲ್ಸ್ ನ ನಂತರ. So tata, bye bye, see you.